ನಾನಿವತ್ತು ಈ ಚಿತ್ತ ನಕ್ಷತ್ರದಲ್ಲಿ ಬರತಕ್ಕಂತಹ ಒಂದು ಜಾತಕ ಫಲ ಯಾವ ರೀತಿ ಇದೆ ಚಿತ್ತ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಫಲ ಅವರ ಗುಣ ಸ್ವಭಾವ ಯಾವ ರೀತಿ ಇರುತ್ತದೆ ಅವರ ಆರೋಗ್ಯ ಯಾವ ರೀತಿ ಇರ್ತದೆ ಅವರ ಕೆಲಸ ಯಾವ ರೀತಿ ಇರುತ್ತೆ ಮತ್ತು ಅವರಿಗೆ ಒಂದು ಮದುವೆ ಮಾಡಿದ್ರು ಕೂಡ ಬೇರೆ ನಕ್ಷತ್ರಗಳು ಯಾವ ರೀತಿ ಸೂಟ್ ಆಗ್ತವೆ ಅನ್ನುವಂತ ಬಹಳಷ್ಟು ವಿಷಯಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ತಾ ಇದ್ದೇನೆ ಮತ್ತು ಈಗ ನಾನು ತಿಳಿಸ್ತಾ ಇರ್ತಕ್ಕಂಥ ಫಲ ಪುರುಷರಿಗೂ ಮತ್ತು ಸ್ತ್ರೀಯರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ ಚಿತ್ತ ನಕ್ಷತ್ರದಲ್ಲಿ ಮತ್ತು ಈ ಚಿತ್ತ ನಕ್ಷತ್ರದಲ್ಲಿ ಬರತಕ್ಕಂತಹ ನಾಲ್ಕು ಚರಣಗಳು ಪೇಪೋ ರಾರಿ ಅನ್ನುವಂತಹ ನಾಲ್ಕು ಚರಣಗಳು ಈ ನಾಲ್ಕು ಚರಣಗಳಲ್ಲಿ ಮೊದಲೆರಡು ಚರಣಗಳು ಅಂದ್ರೆ ಪೇಪೋ ಅನ್ನುವಂತಹ ಎರಡು ಚರಣಗಳು ಕನ್ಯಾ ರಾಶಿಯಲ್ಲಿ ಬರುತ್ತೆ ದ್ವಿತೀಯ ಎರಡು ಚರಣಗಳು ರಾರಿ ಅನ್ನುವಂತಹ ಎರಡು ಚರಣಗಳು ತುಲಾರಾಶಿಯಲ್ಲಿ ಬರತಕ್ಕಂಥದ್ದು ಈ ಒಂದು ನಕ್ಷತ್ರದ ಒಂದು ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಜೊತೆಯಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಲಿಂಕ್ ಕೂಡ ಇದೆ ಅಂದ್ರೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಅಲ್ಲಿ ಕ್ಲಿಕ್ ಮಾಡಿದಾಗ ಇಪ್ಪತ್ತೇಳು ನಕ್ಷತ್ರದ ಒಂದು ವಿಡಿಯೋಗಳು ಅಂದ್ರೆ ನಿಮ್ಮ ನಿಮ್ಮ ನಕ್ಷತ್ರಕ್ಕೆ ಸಂಬಂಧಿಸಿರತಕ್ಕಂತಹ ಬೇರೆ ಬೇರೆ ವಿಡಿಯೋಗಳನ್ನು ಕೂಡ ನೀವು ಅಲ್ಲಿ ವೀಕ್ಷಣೆ ಮಾಡಬಹುದು ಅನ್ನುವಂತ ಮಾಹಿತಿಯನ್ನು ತಿಳಿಸ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಮೊದಲಿಗೆ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತ ವ್ಯಕ್ತಿಗಳ ಒಂದು ಗುಣ ಸ್ವಭಾವ ಯಾವ ರೀತಿ ಇರ್ತದೆ ಅನ್ನುವಂತ ಮಾಹಿತಿಯನ್ನು ನೋಡೋದಾದ್ರೆ ಇವರು ಸುಂದರವಾಗಿರತಕ್ಕಂತಹ ಬಟ್ಟೆಗಳಿಗೆ ಬಹಳಷ್ಟು ಮತ್ತು ಈ ಆಭರಣಗಳಿಗೆ ಆಕರ್ಷಣೆಗೆ ಒಳಗಾಗ್ತಕ್ಕಂಥದ್ದು ಅಂದ್ರೆ ಯಾವತ್ತಿಗೂ ಕೂಡ ಇವರು ಚೆನ್ನಾಗಿ ಕಾಣಬೇಕು ಸುಂದರವಾಗಿ ಕಾಣಬೇಕು ಒಳ್ಳೆ ಒಳ್ಳೆ ಬಟ್ಟೆಗಳನ್ನ ಹಾಕಬೇಕು ಮತ್ತು ಒಳ್ಳೆ ಒಳ್ಳೆ ಬಟ್ಟೆಗಳನ್ನ ಇಷ್ಟಪಡ್ತಾರೆ ಒಳ್ಳೆ ಒಳ್ಳೆ ಆ ಆಭರಣಗಳನ್ನು ಕೂಡ ಅವರು ಇಷ್ಟಪಡ್ತಕ್ಕಂತಹ ಮನಸ್ಥಿತಿಯವರು ಮತ್ತು ಇವರು ಈ ಸುಂದರವಾದ ನೇತ್ರವನ್ನ ಹೊಂದಿರತಕ್ಕಂಥದ್ದು ಮತ್ತು ಮಾತುಕತೆಯಲ್ಲಿ ಬಹಳಷ್ಟು ಚತುರಾಗಿರ್ತಕ್ಕಂಥದ್ದು ಇವರ ಕಣ್ಣುಗಳು ಬಹಳ ಚೆನ್ನಾಗಿರುತ್ತೆ ಸುಂದರವಾಗಿರುತ್ತೆ ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಕಣ್ಣುಗಳು ಬಹಳಷ್ಟು ಮಧುರವಾಗಿರ್ತದೆ ಚೆನ್ನಾಗಿರ್ತದೆ ಮತ್ತು ಇವರು ಮಾತು ಮಾತನಾಡ್ತಕ್ಕಂಥದ್ರಲ್ಲಿ ಬಹಳಷ್ಟು ಚತುರರಾಗಿರ್ತಕ್ಕಂತಹ ಮನಸ್ಥಿತಿ ಉಳ್ಳವರು ಮತ್ತು ಇವರು ವ್ಯಾವಹಾರಿಕ ವಿಷಯಗಳಲ್ಲಿ ಕಟ್ಟುನಿಟ್ಟಿನಿಂದ ಇರ್ತಾರೆ ಈ ವ್ಯವಹಾರ ಅಂತಂದ್ರೆ ವ್ಯವಹಾರನೇ ಆ ಪ್ರಕಾರವಾಗಿ ಬಹಳಷ್ಟು ವೀಕ್ಷಕರೇ ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಆ ಮಾಹಿತಿಯನ್ನ ತಿಳಿಸೋದ್ಕಿಂತ ಮುಂಚೆ ಒಂದು ಜೀವಿ ಪ್ರೆಡಿಕ್ಷನ್ಸ್ ವಿಡಿಯೋ ಇದೆ ನೋಡ್ಕೊಂಡ್ ಬರೋಣ ಬನ್ನಿ ಜೇಬಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡೋದ್ರಲ್ಲ ವೀಕ್ಷಕರೇ ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತ ಜಾತಕ ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರೆಸ್ಬಿಟ್ಟಿರೋರು ಈಗ ಕೆಲಸದ ಒತ್ತಡ ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ ಹಾಗಾಗಿ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ ಕೆಲಸದಲ್ಲಿ ಒಂದು ಬದ್ಧತೆಯನ್ನ ತೋರಿಸ್ತಕ್ಕಂತ ಒಂದು ಮನೋವೃತ್ತಿಯವರು ಇನ್ನು ಈ ಚಿತ್ತ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣದವರು ಇವರಿಗೆ ಏನಾಗಿರ್ತಾರೆ ಆ ಇತರರಿಗೆ ಬಹಳಷ್ಟು ಪ್ರೇರಣೆ ಆಗಿರ್ತಾರೆ ಈ ಚಿತ್ತ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣ ಅಂದ್ರೆ ತುಳ ರಾಶಿಯಲ್ಲಿ ಬರುತ್ತಲ್ವಾ ರಾರೆ ಅನ್ನುವಂತಹ ಇವರು ಬಹಳಷ್ಟು ಜನರಿಗೆ ಪ್ರೇರಣೆ ಆಗಿರ್ತಾರೆ ಮತ್ತು ಇವರು ವಿರುದ್ಧ ಲಿಂಗದ ವ್ಯಕ್ತಿಗಳನ್ನ ಬಹುಬೇಗ ಸೆಳೆತಕ್ಕೆ ಒಳಗಾಗ್ತಾರೆ ಆಕರ್ಷಣೆಗೆ ಒಳಗಾಗ್ತಾರೆ ಸ್ತ್ರೀಯರಾಗಿದ್ರೆ ಪುರುಷರು ಅಥವಾ ಪುರುಷರಾಗಿದ್ರೆ ಸ್ತ್ರೀಯರ ಮೇಲೆ ಬಹಳಷ್ಟು ಆಕರ್ಷಣೆ ಸೆಳೆತ ಇರುತ್ತೆ ಬಹುಬೇಗನೆ ಸೆಳೆತಕ್ಕೆ ಒಳಗಾಗ್ತಾರೆ ಇನ್ನು ಈ ನಾಲ್ಕು ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಅಂತಂದ್ರೆ ಆ ಕೆಲಸ ಈ ಸ್ತ್ರೀಯರು ಅಹ್ ಕಲಾಕ್ಷೇತ್ರಗಳಲ್ಲಿ ಬಹಳಷ್ಟು ಉತ್ತಮವಾಗಿರತಕ್ಕಂತ ಸಾಧನೆ ಮಾಡ್ತಾರೆ ಬಹಳಷ್ಟು ಈ ಸ್ತ್ರೀಯರು ವಿಶೇಷವಾಗಿ ಕಲಾಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಆಕರ್ಷಣೆಗೆ ಒಳಗಾಗಿರ್ತಾರೆ ಇನ್ನು ಉತ್ತಮ ಸಾಹಿತ್ಯಗಳು ಕೂಡ ಆಗಿರ್ತಾರೆ ಬಹಳಷ್ಟು ಜನ ಈ ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಮತ್ತು ಉತ್ತಮ ಈ ಸೊಗಸುಗಾರರಾಗಿ ಸ್ವಲ್ಪ ಚೆನ್ನಾಗಿರ್ತಾರೆ ಆಕರ್ಷಣೆಗಳಾಗಿ ಒಳಗಾಗಿರ್ತಾರೆ ಬಹಳಷ್ಟು ಆಕರ್ಷಣೆಗೆ ಒಳಗಾಗ್ತಾರೆ ಇವರು ಬೇರೆಯವರಿಗೆ ಬೇಗ ಇಂಪ್ರೆಸ್ ಆಗ್ತಾರೆ ಇನ್ನು ತಮ್ಮ ಗುರಿಗಳನ್ನ ಸಾಧಿಸುವಂತ ಬಹಳಷ್ಟು ಗಮನವನ್ನು ಹರಿಸ್ತಕ್ಕಂತಹ ಮನಸ್ಥಿತಿಯವರು ಆಯ್ತಾ ಇನ್ನು ವಿವರವಾಗಿ ನಾನು ಹೇಳ್ಬೇಕಂದ್ರೆ ಒಂದೊಂದು ಚರಣದವರು ಯಾವ್ಯಾವ ರೀತಿ ಮರಸ್ಥಿತಿ ಇರ್ತಾರೆ ಶಾರ್ಟ್ ಆಗಿ ತಿಳಿಸಬೇಕು ಅಂತಂದ್ರೆ ಈ ಪ್ರಥಮ ಚರಣದವರು ಸರ್ಕಾರದ ಹುದ್ದೆಗಳನ್ನ ಪಡ್ಕೊಳ್ತಾರೆ ಅಂದ್ರೆ ಬಹಳಷ್ಟು ವಿದ್ಯಾವಂತರು ಅಂತ ಹೇಳ್ಬೋದು ಇನ್ನು ದ್ವಿತೀಯ ಚರಣದವರು ಈ ತಮ್ಮ ನಡವಳಿಕೆಯನ್ನ ವೃದ್ಧಿ ಮಾಡ್ಕೊಳ್ತಾರೆ ಅಂದ್ರೆ ಬದಲಾಯಿಸ್ಕೊತಾ ಇರ್ತಾರೆ ಅಂದ್ರೆ ಯಾರು ಒಂದು ಒಳ್ಳೆಯ ಉತ್ತಮವಾದಂತ ನಡವಳಿಕೆ ಇರ್ತದೆ ಅದನ್ನ ಆ ಅವರಲ್ಲಿ ರೂಢಿಸಿಕೊಳ್ಳುವಂತಹ ಮನಸ್ಥಿತಿಯವರು ಇನ್ನು ಈ ತೃತೀಯ ಚರಣದವರು ಯಾವ ರೀತಿ ಇರ್ತಾರೆ ಅಂತಂದ್ರೆ ತಮ್ಮ ಭಾವನೆಗಳನ್ನ ಎಲ್ಲರಲ್ಲಿಯೂ ಹೇಳಿಕೊಳ್ಳಲು ಇಷ್ಟಪಡ್ತಾರೆ ತಮ್ಮ ಕಷ್ಟಗಳನ್ನ ತಮ್ಮ ನೋವುಗಳನ್ನ ಇತರರಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾರೆ ಇನ್ನು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಉತ್ತಮ ಆಲೋಚನೆಕಾರರು ಮತ್ತು ಉತ್ತಮ ಅಭ್ಯಾಸಿಗಳು ಅಂತಾನೆ ಹೇಳ್ಬೋದು ಈ ರೀತಿ ಈ ನಾಲ್ಕು ವ್ಯಕ್ತಿ ಒಂದು ಚರಣದಲ್ಲಿ ಹುಟ್ಟಿರತಕ್ಕಂತಹ ಅಂದ್ರೆ ಈ ಚಿತ್ರ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಗುಣ ಸ್ವಭಾವಗಳು ಅಂತಾನೆ ಹೇಳ್ಬೋದು ಬನ್ನಿ ಹಾಗಿದ್ರೆ ಈ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥವ್ರು ಯಾವ ಉದ್ಯೋಗ ಮಾಡಿದ್ರೆ ಚೆನ್ನಾಗಿರ್ತದೆ ಸಕ್ಸಸ್ ಸಿಗ್ತದೆ ಅಥವಾ ಯಾವ ಉದ್ಯೋಗ ಆಲ್ಮೋಸ್ಟ್ ಅಲ್ಲಿ ಇವರು ಮಾಡ್ತಾ ಇರ್ತಾರೆ ಅನ್ನುವಂತ ಮಾಹಿತಿ ಕಡೆ ನಾವು ನೋಡೋದಾದ್ರೆ ಈ ಚಿತ್ತ ನಕ್ಷತ್ರದವರು ಈ ಬಹುಜನ ಸಂಚಾರದ ವಿಭಾಗದಲ್ಲಿ ಕೆಲಸಗಳನ್ನ ಮಾಡ್ತಕ್ಕಂಥದ್ದು ಆಮೇಲೆ ಉತ್ತಮ ಶಸ್ತ್ರ ಚಿಕಿತ್ಸಕರು ಆಗಿರ್ತಾರೆ ಆದ್ರೆ ಡಾಕ್ಟರ್ ಆಗಿರ್ತಾರೆ ಅಥವಾ ಕಂಪ್ಯೂಟರ್ ಗಳನ್ನ ತಯಾರು ಮಾಡಬಹುದು ಅಥವಾ ಅದನ್ನ ಕಂಪ್ಯೂಟರ್ ಅನ್ನ ಕಂಪ್ಯೂಟರ್ ಅಲ್ಲಿ ಎಲ್ಲವೂ ತಿಳಿದುಕೊಂಡಿರತಕ್ಕಂಥವ್ರು ಆಗಿರ್ಬೋದು ಅಥವಾ ಕಂಪ್ಯೂಟರ್ ವರ್ಕ್ ಆಗಿರಬಹುದು ಆಮೇಲೆ ಇವರು ಬೇರೆ ಬೇರೆ ಜನಗಳ ಜೊತೆಯಲ್ಲಿ ಬೆರೆಯುವಂತಹ ಕೆಲಸಗಳನ್ನ ಮಾಡತಕ್ಕಂಥದ್ದು ಜನಗಳಿಗೆ ಅನುಕೂಲಕರವಾಗಿರ್ತಕ್ಕಂತಹ ಕೆಲಸಗಳನ್ನ ಮಾಡಿಕೊಡುವಂತಹ ವೃತ್ತಿಯನ್ನ ಹೊಂದಿರ್ತಾರೆ ಇವರು ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರು ಆಗಿರ್ತಾರೆ ಮತ್ತು ಕ್ರೀಡಾಪಟುಗಳು ಕೂಡ ಹೌದು ಇವರು ಬಹಳಷ್ಟು ಕ್ರೀಡೆಯ ಕಡೆ ಬಹಳಷ್ಟು ಅವಲಂಬಿತರಾಗಿರುತ್ತಾರೆ ಮತ್ತು ಆ ಇವರು ಕ್ರೀಡೆಯನ್ನು ಪ್ರೀತಿಸ್ತಾರೆ ಇನ್ನು ಈ ಕ್ರೀಡಾ ಸಾಮಗ್ರಿಗಳನ್ನ ತಯಾರು ಮಾಡತಕ್ಕಂಥ ಕೆಲಸಗಳನ್ನು ಮಾಡಬಹುದು ಒಂದಿಷ್ಟು ಜನ ಒಂದಿಷ್ಟು ಜನ ಸಂಗೀತ ಸಾಹಿತ್ಯ ಶಿಕ್ಷಣ ಮತ್ತು ಈ ನಾಟಕ ರಂಗದಲ್ಲೂ ಕೂಡ ಒಂದಿಷ್ಟು ಜನ ಮಿಂಚುವಂತಹ ಸಾಧ್ಯತೆ ಕಂಡು ಇನ್ನು ಈ ಹಲವಾರು ಏನಾಗುತ್ತೆ ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡ್ತಕ್ಕಂಥದ್ದು ವ್ಯಾಪಾರ ಕ್ಷೇತ್ರದಲ್ಲಿ ಸರ್ಕಾರಿ ಕ್ಷೇತ್ರದಲ್ಲಿ ಉತ್ತಮವಾಗಿರುವಂತಹ ಸಾಧನೆ ಮಾಡ್ತಕ್ಕಂಥದ್ದು ಈ ಒಂದು ಚಿತ್ತ ನಕ್ಷತ್ರದ ಕನ್ಯಾ ಮತ್ತು ತುಲಾರಾಶಿಯಲ್ಲಿ ಜನಿಸಿರ್ತಕ್ಕಂತಹ ಈ ವ್ಯಕ್ತಿಗಳಿಗೆ ಸೂಟ್ ಆಗುತ್ತೆ ಕಂಡು ಬರುತ್ತೆ ಮಾಹಿತಿ ಆಮೇಲೆ ಈ ಚಿತ್ತ ನಕ್ಷತ್ರದವರ ಒಂದು ಆರೋಗ್ಯವನ್ನ ನೋಡೋದಾದ್ರೆ ಇವರ ಆರೋಗ್ಯದಲ್ಲಿ ಸ್ವಲ್ಪ ವಿಪರೀತವಾಗಿರ್ತಕ್ಕಂತಹ ಸಮಸ್ಯೆಗಳು ಎದುರಾಗ್ತದೆ ಸಣ್ಣ ಪುಟ್ಟ ವಿಚಾರದಲ್ಲಿ ಆ ಸಮಸ್ಯೆಗಳು ಇರ್ತವೆ ಆಗಾಗ ಆಗಾಗ ಆಮೇಲೆ ಅತಿಯಾದ ಉದ್ರೇಕ ಇರ್ತಕ್ಕಂಥದ್ದು ಸ್ವಲ್ಪ ಏನಾಗುತ್ತೆ ಟೆನ್ಷನ್ ಜಾಸ್ತಿ ಆಗ್ತಾರೆ ಇವರು ಆಗಾಗ ಸಣ್ಣ ಪುಟ್ಟ ವಿಚಾರ ಇದ್ರೂ ಕೂಡ ಅದನ್ನ ಮನಸ್ಸಿನ ಮೇಲೆ ಬಹಳಷ್ಟು ತೆಗೆದುಕೊಳ್ಳುವಂಥದ್ದು ಇನ್ನು ಅವಾಗ ಅವಾಗ ಏನಾಗುತ್ತೆ ತಲೆಗೆ ಸಣ್ಣ ಪುಟ್ಟ ಪೆಟ್ಟಾಗುವಂತ ಸಾಧ್ಯತೆ ಇರ್ತದೆ ಅತಿಯಾದ ರಕ್ತಸ್ರಾವ ಇರ್ತಕ್ಕಂಥದ್ದು ಸ್ವಲ್ಪ ಈ ಸ್ಕಿನ್ ಅಲರ್ಜಿ ಇರುತ್ತೆ ಕೆಲವೊಂದು ಜನರಿಗೆ ತುರಿಕೆ ಇರ್ತದೆ ಇನ್ನು ಆ ಸ್ವಲ್ಪ ಏನಾಗುತ್ತೆ ಆಗಾಗ ಈ ಜ್ವರ ಬರ್ತಕ್ಕಂತ ಸಮಸ್ಯೆಗಳು ಕಾಡ್ತಾ ಇರ್ತವೆ ಇದು ಆ ಅಂತದ್ದೇನು ದೊಡ್ಡ ಸಮಸ್ಯೆ ಅಂದರೆ ಇದ್ರೂ ಕೂಡ ಜೀವನದುದ್ದಕ್ಕೂ ಕಾಡುವಂತಹ ಸಮಸ್ಯೆ ಆಗಿದೆ ಹಾಗಾಗಿ ಆರೋಗ್ಯದ ಕಡೆ ಬಹಳಷ್ಟು ನೀವು ಗಮನವನ್ನು ಹರಿಸಿದಾಗ ಉತ್ತಮವಾಗಿರ್ತಕ್ಕಂಥ ನಿಮಗೆ ಫಲ ಸಿಗುತ್ತೆ ಅನ್ನುವಂತ ಮಾಹಿತಿಯನ್ನ ನಿಮಗೆ ತಿಳಿಸ್ತಾ ಇನ್ನು ನಿಮಗೆ ಯಾವ ನಕ್ಷತ್ರದಲ್ಲಿ ಬಿಟ್ಟಿರ್ತಕ್ಕಂಥ ವಧುವರರು ಸೂಟ್ ಆಗ್ತಾರೆ ಅಂದ್ರೆ ಮದುವೆಗೆ ಈ ವಿಚಾರ ನಾನು ಹೇಳೋದು ಬಾಕಿ ಇದೆ ಅದಕ್ಕಿಂತ ಮುಂಚೆ ಈ ವಿಡಿಯೋ ನೋಡೋದ್ರಲ್ವ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಆಮೇಲೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಹಳಷ್ಟು ಜನ ಏನ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ತು ಬಿಡ್ತಾರೆ ಮಾಡ್ಕೋಬೇಕು ಅಂತ ಇರುತ್ತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ತು ಬಿಡ್ತಾರೆ ಇನ್ನೊಂದಿಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊತಾರೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರ್ತು ಬಿಡ್ತಾರೆ ಹಾಗೆ ಮಾಡ್ಲಿಕ್ಕೆ ಹೋಗ್ಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡೋದ್ರಿಂದ ನಾವು ಇನ್ನೂ ಜ್ಯೋತಿಷ್ಯಕ್ಕೆ ಸಂಬಂಧಿಸಿರತಕ್ಕಂತ ಬಹಳಷ್ಟು ವಿಡಿಯೋಗಳು ನಮ್ಮ ಜ್ಯೋತಿಷ್ ಯೂಟ್ಯೂಬ್ ಚಾನಲ್ ಅಲ್ಲಿ ನಾವು ಹಾಕ್ತಾ ಇದ್ದೇವೆ ಹಾಗಾಗಿ ನೀವು ಕಾಯಿಮ ಚಂದಾದಾರರಾಗ್ಬೋದು ನಿರಂತರವಾಗಿ ನಮ್ಮ ಜೊತೆ ಇರ್ಬೋದು ಅಂತ ತಿಳಿಸ್ತಾ ಬನ್ನಿ ಹಾಗೆ ಮುಂದಿನ ವಿಷಯ ಈ ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ಒಂದು ಮತ್ತು ಎರಡನೇ ಚರಣದಲ್ಲಿ ಹುಟ್ಟಿರುವಂತದ್ದು ಅಂದ್ರೆ ಇವರು ಏನ್ ಬರುತ್ತೆ ಕನ್ಯಾ ರಾಶಿಯಲ್ಲಿ ಬರುತ್ತೆ ಇವ್ರದು ದಯವಿಟ್ಟು ಗಮನಿಸಬೇಕು ಚಿತ್ತ ನಕ್ಷತ್ರ ಒಂದನೇ ಚರಣ ಎರಡನೇ ಚರಣದಲ್ಲಿ ಹುಟ್ಟಿದಂತಹ ಹುಡುಗರಿಗೆ ಯಾವ ಒಂದು ಹುಡುಗಿಯನ್ನು ಆಗ್ತಾರೆ ಅಂತಂದ್ರೆ ಅಶ್ವಿನಿ ಭರಣಿ ಕೃತಿಕ ಅರಿದ್ರ ಪುನರುತ್ಸ ನಕ್ಷತ್ರದ ಮೊದಲ ಮೂರು ಚರಣಗಳು ಆಶ್ಲೇಷ ಮಗ ಪೂರ್ವ ಪಾಲ್ಗುಣಿ ಉತ್ತರ ನಕ್ಷತ್ರದ ಕೊನೆಯ ಮೂರು ಚರಣಗಳು ಮತ್ತು ಈ ಚಿತ್ತ ಸ್ವಾತಿ ವಿಶಾಖ ಅನುರಾಧ ಜ್ಯೇಷ್ಠ ಶ್ರವಣ ಮತ್ತು ಶತವಿಷ ಉತ್ತರ ಭಾದ್ರ ಉತ್ತರ ಭಾದ್ರದ ಮೊದಲ ಮೂರು ಚರಣಗಳು ಸೇರಿ ಆ ಒಂದು ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಕನಿಯರು ಈ ವರಗಳಿಗೆ ಸೂಟಾಗ್ತಾರೆ ಹಾಗಿದ್ರೆ ಈ ದ್ವಿತೀಯ ಎರಡು ಚರಣಗಳು ಯಾವುವು ಈ ತುಲಾ ರಾಶಿಯಲ್ಲಿ ಬರ್ತಕ್ಕಂತಹ ರಾರಿ ಅನ್ನುವಂತಹ ಅಂದ್ರೆ ಈ ಚಿತ್ತ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣದಲ್ಲಿ ಏನಾದ್ರೂ ಹುಡುಗರು ಹುಟ್ಟಿದ್ರೆ ಅಂತವರಿಗೆ ಯಾವ ನಕ್ಷತ್ರದ ಹುಡುಗಿಯರು ಸೂಟ್ ಆಗ್ತಾರಂತಂದ್ರೆ ಅಶ್ವಿನಿ ಭರಣಿ ಕೃತಿಕಾರ ರೋಹಿಣಿ ಮೃಗಶಿರ ಹಾರಿದ್ರ ಪುನರುಸು ಪುನರುಸು ನಕ್ಷತ್ರದ ಮೊದಲ ಮೂರು ಚರಣಗಳು ಆಶ್ಲೇಷ ಮಗ ಉತ್ತರ ನಕ್ಷತ್ರದ ಕೊನೆಯ ಮೂರು ಚರಣಗಳು ಚಿತ್ತ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣಗಳು ಸ್ವಾತಿ ನಕ್ಷತ್ರ ವಿಶಾಖ ಅನುರಾಧ ಜ್ಯೇಷ್ಠ ಉತ್ತರಾಷಾಢದ ಎರಡು ಮತ್ತು ಮೂರು ಚರಣ ಮತ್ತು ಈ ಶ್ರವಣ ನಕ್ಷತ್ರ ಶತಬಿಷ ಮತ್ತು ಪೂರ್ವಭಾದ್ರದ ಕೊನೆಯ ಒಂದು ಮೂರು ಚರಣಗಳ ಒಂದು ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಕನ್ಯೆಯರು ಹುಡುಗಿಯರು ಈ ವರಗಳಿಗೆ ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವರಗಳಿಗೆ ಮಾದ್ರೆ ಮಾಡಬಹುದು ಚೆನ್ನಾಗಿರುತ್ತೆ ಹಾಗಿದ್ರೆ ಈಗ ಹುಡುಗರು ಆಯ್ತಲ್ಲ ಈಗ ಹುಡುಗಿಯರ ಬಗ್ಗೆ ನೋಡೋದಾದ್ರೆ ಅಂದ್ರೆ ಕನ್ಯೆಯರ ಬಗ್ಗೆ ನೋಡೋದಾದ್ರೆ ಕನ್ಯರಿಗೆ ಯಾವ ವರ ಸೂಟ್ ಆಗುತ್ತೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂತ ವರ ಸೂಟ್ ಆಗುತ್ತೆ ಅಂತಂದ್ರೆ ಈಗ ನಾನು ಮೊದಲಿಗೆ ಏನಾದ್ರೆ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ ಈ ಪೇಪೋ ಅನ್ನುವಂತಹ ಈ ಕನ್ಯಾ ರಾಶಿಯಲ್ಲಿ ಬರ್ತಕ್ಕಂತಹ ಮೊದಲೆರಡು ಚರಣದಲ್ಲಿ ಹುಟ್ಟಿರುವಂತಹ ಹುಡುಗಿಯರಿಗೆ ಯಾವ ಆಗುತ್ತೆ ಅಂತಂದ್ರೆ ಕೃತಿಕ ರೋಹಿಣಿ ಮೃಗಶಿರ ಆರಿದ್ರ ಪುನರುಸು ನಕ್ಷತ್ರದ ಮೊದಲ ಮೂರು ಚರಣಗಳು ಆಶ್ಲೇಷ ಮಗ ಪೂರ್ವ ಪಾಲ್ಗುಣಿ ಉತ್ತರ ಹಸ್ತ ಚಿತ್ತದ ಮೊದಲೆರಡು ಚರಣಗಳು ಸ್ವಾತಿ ವಿಶಾಖ ಮೂಲ ಆಷಾಢದ ನಕ್ಷತ್ರದಲ್ಲಿ ಬರ್ತಕ್ಕಂತಹ ಕೊನೆಯ ಮೂರು ಚರಣಗಳು ಮತ್ತು ಶ್ರವಣ ಶತವಿಷ ಮತ್ತು ಪೂರ್ವ ಭಾದ್ರದ ಮೊದಲ ಮೂರು ಚರಣಗಳು ಈ ಒಂದು ಆ ಚಿತ್ತ ನಕ್ಷತ್ರದ ಮೊದಲೆರಡು ಚರಣದಲ್ಲಿ ಹುಟ್ಟಿರುವಂತಹ ಹುಡುಗಿಯರಿಗೆ ಈ ಒಂದು ನಕ್ಷತ್ರದ ವರಗಳು ಸೂಟ್ ಆಗ್ತಾರೆ ಹಾಗಿದ್ರೆ ಕೊನೆಯ ಎರಡು ಅಂದ್ರೆ ತುಳ ರಾಶಿಯಲ್ಲಿ ಬರ್ತಕ್ಕಂತಹ ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಹುಡುಗಿಯರಿಗೆ ಯಾವ ನಕ್ಷತ್ರದಿಂದ ವರಗಳನ್ನು ತೆಗೆದುಕೋಬೇಕು ಅಂತಂದ್ರೆ ಅಶ್ವಿನಿ ಭರಣಿ ಕೃತಿಕಾರ ವೇಣಿ ಮೃಗಶರದ ಮೊದಲೆರಡು ಚರಣಗಳು ಆರಿದ್ರ ಪುನರುಸ ನಕ್ಷತ್ರದ ಮೊದಲ ಮೂರು ಚರಣಗಳು ಆಶ್ಲೇಷ ಮಗ ಉತ್ತರ ನಕ್ಷತ್ರದ ಕೊನೆಯ ಮೂರು ಚರಣಗಳು ಮತ್ತು ಹಸ್ತ ಚಿತ್ತ ನಕ್ಷತ್ರದ ಮೂರು ಮತ್ತು ನಾಲ್ಕನೇ ಚರಣ ಸ್ವಾತಿ ವಿಶಾಖ ಅನುರಾಧ ಜ್ಯೇಷ್ಠ ಮತ್ತು ಈ ಉತ್ತರ ನಕ್ಷತ್ರದ ಕೊನೆಯ ಮೂರು ಚರಣಗಳು ಮತ್ತು ಶ್ರವಣ ಪೂರ್ವ ಭಾದ್ರದ ಮೊದಲ ಮೂರು ಚರಣಗಳು ತುಂಬಾ ಉತ್ತಮವಾಗಿ ಸೂಟ್ ಆಗುತ್ತೆ ಈ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥ ಹುಡುಗರಿಗೆ ನಮ್ಮ ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಒಂದು ಹುಡುಗಿಯರಿಗೆ ಸೂಟ್ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ ನಿಮ್ಗೆ ಏನಾದರೂ ಪ್ರಶ್ನೆಗಳೇನಾದ್ರೂ ಇದ್ರೆ ಕೆಳಗಡೆ ಕಾಮೆಂಟ್ ಮಾಡಿ ತುಂಬಾ ಉತ್ತಮವಾಗಿದೆ ಚಿತ್ತ ನಕ್ಷತ್ರದವರು ಬಹಳ ಹಠವಾಗಿದ್ದಾರೆ ಬಹಳ ಅವರು ಅಂತ ಭಾವನಾತ್ಮಕ ವ್ಯಕ್ತಿ ಅಂತ ಹೇಳ್ಬೋದು ಸ್ನೇಹ ಜೀವಿ ಇರ್ತಾರೆ ಮತ್ತು ಸ್ವಲ್ಪ ಜನಗಳ ವಿಚಾರದಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನ ತಗೋತಾರೆ ಬ ಜ ಸಹಾಯ ಮಾಡ್ತಕ್ಕಂತಹ ವ್ಯಕ್ತಿಗಳು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ ಆದ್ರೆ ಈ ಇವ್ರಿಗೆ ಕೆಲವೊಂದು ಜನಗಳಿಂದ ನೆಮ್ಮದಿ ಇರೋದಿಲ್ಲ ಆಗಾಗ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದ್ರೆ ಇವರು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಎಲ್ಲಾ ರಂಗದಲ್ಲೂ ಕೂಡ ಉತ್ತಮವಾಗಿರತಕ್ಕಂತ ಕಾರ್ಯ ಸಾಧನೆ ಮಾಡ್ತಾ ಇದ್ದಾರೆ ಖಂಡಿತವಾಗ್ಲೂ ಆ ಎಲ್ಲ ಪೂರ್ಣೇಶ್ವರಿ ಸಕಲಷ್ಟು ಐಶ್ವರ್ಯಗಳನ್ನ ಕಾಪಾಡಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವೇ ಜನ ಸುಖಿನ ಅನುಭವ